ಛೇ! ಇರಲಿ, ಇನ್ನೊಂದು ಅವಕಾಶಕ್ಕಾಗಿ ಕಾಯುತ್ತೇನೆ, ಕಾಯುತ್ತೇನೆ. ಎಲೈ ಹೂಳ ಕಾಲನೆ, ಹಲ್ಲುಗಳ ಕಿರಿವೆಯ ನಗು ನಗು.
ಹ್ಮ್ ಹ್ಮ್
ನೀನು ಉರುಳುತ್ತಿರುವ ಕಾಲಚಕ್ರಕ್ಕೆ ಪಾಂಡವರನ್ನು ಸಿಲುಕಿಸಿ ಅವರು ವಿಲ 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 ಒದ್ದಾಡುವಂತೆ ಮಾಡದಿದ್ದರೆ ನಾನು ಗುರುಪುತ್ರ ಅಶ್ವತ್ಥಾಮನೇ ಅಲ್ಲ.
ಆ ಹ್ಮ್ ಆ
ಏ ರಣಚಂಡಿ, ಶಾಕಿನಿ ಡಾಕಿನಿಯರೇ, ಕೆನ್ನಾಲಿಗೆಯನ್ನು ಚಾಚಿದ್ದೀರಲ್ಲ, ಒಂದು ಒಂದು ಅವಕಾಶ ಸಿಕ್ಕರೆ ನಿಮ್ಮ ದಾಹವನ್ನು ಪಾಂಡವರ ರಕ್ತದಿಂದಲೇ ತೀರಿಸುತ್ತೇನೆ. ಹೌದು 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 ಹೌದು. ಏ ಧೃಷ್ಟದ್ಯುಮ್ನ, ನೀನು ಅಲ್ಲಿಯೇ ಕುಳಿತು ನೋಡುತ್ತೀ.
ಹ್ಮ್
ನೀನು ನನ್ನ ತಂದೆಯ ಶಿರವನ್ನು ಕಡಿದಂತೆ ಪಾಂಡವರ ಐವರ ಶಿರವನ್ನು ಕಡಿದು ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿಯನ್ನಾಗಿ ಮಾಡುತ್ತೇನೆ.
ಹ್ಮ್ ಹ್ಮ್ ಹ್ಮ್
ಎಲೈ ಉತ್ತರೆ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ಈ ಪೃಥ್ವಿ ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ ಪೃಥ್ವಿ.
ಹ್ಮ್.